ಸರ್, ಈಗ ಒಂದು ಅಪ್ಡೇಟ್ ಬಂದಿದೆ.
ಏನು?
ಒಡನಾಡಿ ಮತ್ತು ಸಂಸ ಸಂವಾದ ಎರಡು ಸಂಸ್ಥೆಗಳ ಮೇಲೆ ಫಾರಿನ್ ಫಂಡ್ ಬಂದಿದೆ, ಇಡಿ ತನಿಖೆ ನಡೆಸುತ್ತೆ ಅಂತ ಹೇಳಿ ಬಂದಿದೆ.
ಹ್ಮ್ ಹ್ಮ್ ಅದ್ ನನ್ಗೆ ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ನನ್ಗೆ ನನ್ ಗಮನಕ್ಕೂ ಬರ್ತಾ ಇದೆ. ನಮ್ಮ ಮೇಲೆ ಏನ್ ನಮ್ಗೆ ನೋಟ್
ಇಲ್ಲ, ಬಂದಿದೆ, ಪೇಪರ್ ಅಲ್ಲಿ ಯಾವ್ದ್ರಲ್ಲೋ ಬಂದಿದೆ, ಈಗ ಅಪ್ಡೇಟ್ ಆಯ್ತು.
ಹಾ ಈಗೆಲ್ಲ ಆಗಿಂದನೂ ಬರ್ಕೊಳ್ತಾ ಇದ್ದಾರೆ ಮೇಡಮ್. ಅದು ಯಾವ್ದಾದ್ರು
ಅದೇ ಕೋಟಾ ಶ್ರೀನಿವಾಸ್ ಪೂಜಾರಿ ಲೆಟರ್ ಬರ್ದಿದ್ರು, ಈ ಧರ್ಮಸ್ಥಳ ಹೋಟೆಲ್ ಹಾ
ಹಾ ಕೊಡ್ಲಿ ಕೊಡ್ಲಿ ಅವನಿಗೆ.
ಸಂಸ್ಥೆನ ವಶಪಡಿಸಿ ಪಡಿಸ್ಕೋತೀವಿ ಅಂತ ಏನೋ ಹೇಳಿದ್ದಾರೆ, ಅಕೌಂಟ್ಸ್ ಗಳನ್ನೆಲ್ಲ ವಶಪಡಿಸ್ಕೊಳ್ತೀವಿ ಅಂತ
ಐದ್ ಯಾರು?
ಇಡಿ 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 ಮೂಲಕ. ಇವರು ಕೋಟಾ ಶ್ರೀನಿವಾಸ್ ಪೂಜಾರಿನೇ ಲೆಟರ್ ಬರ್ದಿದ್ರು, ನಿಮ್ಗೆ ಗೊತ್ತಿತ್ತು ಅನ್ಸುತ್ತೆ ಅದು.
ಅಲ್ಲ, ಇಡಿ ಮೂಲಕ ಅಲ್ಲ. ಆಯ್ತು, ಈ ವಶ ಪಡಿಸ್ಕೊಳ್ತೀನಿ ಅಂತ ಹೇಳಿದವ್ರು ಯಾರು?
ಹಾ, ನ್ಯೂಸ್ ಅಪ್ಡೇಟ್ ಆಗಿದೆ ಸರ್,
ಆಯ್ತು, ನ್ಯೂಸ್ ಅಪ್ಡೇಟ್ ನ್ಯೂಸ್ ಅನ್ನೇ ನಾನೀಗ ಪ್ರಶ್ನೆ ಮಾಡ್ತಾ ಇರೋದು. ಏನ್ ನ್ಯೂಸ್? ಯಾರು ಯಾರು ವಶ ಪಡಿಸ್ಕೊಳ್ಳೋರು ಯಾರು?
ಟಿವಿ ನೈನ್ ಅಲ್ಲಿ ಬಂದಿದೆ ನೋಡಿ.
ಟಿವಿ ನೈನ್ ಅಲ್ಲಿ ಬರುತ್ತೆ.
ಧರ್ಮಸ್ಥಳ ಪ್ರಕರಣಕ್ಕೆ ಅಧಿಕೃತವಾಗಿ ಇಡಿ ಎಂಟ್ರಿ ತನಿಖೆ ಶುರುವಾಗಿದ್ದು ಎಲ್ಲಿ ಶುರುವಾಗಿದ್ದೆ ಅಂತ ಹೇಳಿ ಬಂದಿದೆ ಟಿವಿ ನೈನ್ ಇದ್ರಲ್ಲೇ ವೆಬ್ಸೈಟ್ ಅಲ್ಲಿ.
ಹ್ಮ್ ಸಂತೋಷ ಸಂತೋಷ. ಅದ್ರಲ್ಲೂ ಬಂದಿದೆ, ಸುವರ್ಣದಲ್ಲೂ ಬರ್ತಾ ಇತ್ತಂತೆ, ಎಲ್ಲ ಹೇಳ್ತಾ ಇದ್ದಾರೆ ಎಲ್ಲ.
ಹ್ಮ್ ಹಾ, ಅಲ್ಲ, ನಿಮಗ್ ಅವ್ರಗ್ ಬರಕ್ ಮುಂಚೆ ನಿಮಗೊಂದ್ ಮಾಹಿತಿ ಬಂದಿರ್ತದಾ ಅಂತ ಕೇಳಕ್ ಫೋನ್ ಮಾಡ್ದೆ
ಅದೇ ನಮಗೇನು ಬಂದಿಲ್ಲ.
ನಿಮ್ಗೆ.
ಸಾಧಾರಣವಾಗಿ ಇಡಿ ನೋಟಿಸ್ ಮಾಡುತ್ತೆ,
ಹಾ ಹಾ
ನೋಟಿಸ್ ಮಾಡುತ್ತೆ ಒಂದು ಸಂಸ್ಥೆಗಾಗ್ಲಿ ಒಬ್ಬ ವ್ಯಕ್ತಿಗಾಗ್ಲಿ ನೋಟಿಸ್ ಮಾಡಿರುತ್ತೆ.
ಹಾ ಹಾ
ಅದ್ರ ಪ್ರಕಾರ ಬರ್ ಬರ್ತಾರೆ ಅವರು.
ಆರ್ಡರ್ ಆ ರೀತಿ ಮೊದ್ಲಿಗೆ ನಿಮ್ಗೆ ನೋಟಿಸ್ ಬರ್ಬೇಕಾಗಿತ್ತು, ಬಂದಿಲ್ಲ ನೀವು ಹೇಳೋದು.
ಸಂತೋಷ. ಅಲ್ಲಿ ಏನ್ ಬಂದಿಲ್ಲ ಬಂದಿಲ್ಲ ಬರುವಂತ
ಹಾ, ಒಂದ್ ವೇಳೆ ಬಂದ್ರೆ ಯಾವ ರೀತಿ ಎದುರಿಸ್ಬೇಕಂತ ಸಜ್ಜಾಗಿದ್ದೀರಾ ಸರ್?
ಸಜ್ಜಾಗೋದು ಏನೂ ಇಲ್ಲ. ನಾವು ಈಗ ಹೆಂಗಿದೆ ಹಾಗೇನೆ, ಸಜ್ಜಾಗ್ಲಿಕ್ಕೆ ಏನಿದೆ?
ಯಾಕಂದ್ರೆ ಈಗ ನೀವುನು ನೀವೆಲ್ಲ ಆಗ್ಲೇ ಮಾತಾಡೋ ಹೇಳಿದ್ರಿ, ನಾವೆಲ್ಲ ಕಾನೂನ್ ಪ್ರಕಾರನೇ ಮಾಡಿದೀವಿ ಏನ್ ಮಾಡಿದ್ರು ಅಂತ.
ತಪ್ಪುಗಳು ನಡೆದ. ಹೌದು ಹೌದು, ಇದನ್ನ ಹೇಳ್ತಾರಲ್ಲ, ನೊಣದ ಹಿಂಬದಿಯಿಂದ ಚರ್ಬಿ ಕಿತ್ ಕೀಳಕ್ ಹೊರಟವ್ರು ಅಲ್ಲಿ ಇರುವ ಚರ್ಬಿನ ಕೇಳಕ್ ಹೋಗ್ಬೇಕಲ್ವಾ ಇವರು, ಇಡಿ ಆಗ್ಲಿ ಮತ್ತೊಂದಾಗ್ಲಿ.
ಹಾ ಹಾ ಈಗ ಈಗ ನಿಮಗೆ ಇಡಿ ಇಡಿ ಪ್ರಶ್ನೆ ಮಾಡಿದ್ರೆ ಧರ್ಮಸ್ಥಳದ ಅಷ್ಟು ದೊಡ್ಡ ಅಕೌಂಟ್ ಇದೆ ಅವ್ರದ್ದು, ಸುಮಾರು ಅರವತ್ ಸಾವಿರ ಅಕೌಂಟ್ಸ್ ಇದೆ, ಅದನ್ನ ಯಾವತ್ತೂ ಪ್ರಶ್ನೆ ಮಾಡಕ್ ಹೋಗಿಲ್ಲ.
ಈಗ ಹಣ ಹಾ
ಈಗ ರಾಜ್ಯ ಸರ್ಕಾರನೇ ಕಮ್ಮ ಅರವ ಸಾರಿ ಆರ್ ಲಕ್ಷ ಅಕೌಂಟ್ಸ್ ಇರೋದು, ಇದುವರೆಗೂ ರಾಜ್ಯ ಸರ್ಕಾರ ಇಡಿಗ್ ಬರಿಬಹುದಿತ್ತು, ಅದೇ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೇ ಬರಿಬಹುದಿತ್ತು.
ಹ್ಮ್
ಬದಲಾಗಿ ನೀವು ಸಾಮಾಜಿಕ ಸೇವೆ ಮಾಡುವಂತ ಸಂಸ್ಥೆಗಳನ್ನ ಸಾಮಾಜಿಕವಾಗಿ ಅನ್ಯಾಯವಾಗಿದ್ದನ್ನ ಪ್ರಶ್ನೆ ಮಾಡೋರ್ನ ಬಾಯಿ ಮುಚ್ಚೋ ಪ್ರಯತ್ನ ಅನ್ಸಲ್ವಾ ಇದು ನಿಮ್ಗೆ?
ಮತ್ತಿನ್ನೇನು, ಅಷ್ಟೇನೆ ಅಷ್ಟೇನೆ ಇರೋದು.
ಹಾ ಹಾ ಹ್ಮ್
ಮತ್ತೆ ಇನ್ನೊಂದೇನು ಅಂತಂದ್ರೆ, ಇದ್ ಬರ್ಲಿ ತನಿಖೆ ಮಾಡ್ಬೇಕಾದ್ರೆ ಇಡಿಗೂ ಕೂಡ ಆ ಬರ್ದಿದ್ರೆ ಅದೊಂದು ಸ್ವಾಗತಾರ್ಹನೇ, ಬರ್ಲಿ, ಅದೆಲ್ಲವೂ ಹೊರಗಡೆ ಬರ್ಲಿ.
ಹ್ಮ್ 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 ಹ್ಮ್
ಯಾವ್ದು ಅಕೌಂಟ್ ಇಂದ ಯಾರು ಇಲ್ಲಿ ಧರ್ಮಗಳನ್ನ ದೇವಸ್ಥಾನಗಳನ್ನ ಹೊಡಿಲಿಕ್ಕೋಸ್ಕರ ದುಡ್ಡು ಕೊಟ್ಟಿದ್ದಾರೆ, ನಾವ್ ಇಸ್ಕೊಂಡ್ಬಿಟ್ಟಿದೀವಿ ಅನ್ನುವಂಥದ್ದನ್ನ ಅದು ಇಡಿ ಹೇಳಿ ಬಾಯ್ಬಿಟ್ಟು ಇವ್ರಿಗೆ ಅರ್ಥ ಆಗುವಂಗೆ ಹೇಳಿ.
ಹ್ಮ್ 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 ಹ್ಮ್
ಎರಡನೇದು, ಇಡಿಗೆ ಬೆರಳು ತುದಿಲೇ ಎಲ್ಲಾ ಅಕೌಂಟ್ಸ್ ಸಿಗುತ್ತೆ.
ಹ್ಮ್ ಹಾ
ಯಾಕೆ ನಮ್ಮ ಸಂಸ್ಥೆಗೆ ಬಂದಿರೋದಾಗ್ಲಿ, ಸಂವಾದ ಆಗ್ಲಿ, ಮತ್ತೊಂದಕ್ಕಾಗ್ಲಿ ಹಣ ಬಂದಿರೋದು ಅವ್ರೇನು ಓಡ್ಕೊಂಬಂದು ಬ್ಯಾಂಕ್ ಅಲ್ಲಿ ತಗೋಬೇಕಾಗಿದ್ದ ಅವಶ್ಯಕತೆ ಇವತ್ತಿಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಅಲ್ಲಿ F C R A department ಅಂತ ಹೇಳೋದು, ministry of H R D ಅನ್ನೋದು ಡೆಲ್ಲಿಯಲ್ಲೇ ಇರುತ್ತೆ, ಅಲ್ಲೇ ಪಕ್ಕದಲ್ಲೇ ಇರುತ್ತೆ, ಅವ್ರ ಜೊತೆಲಿ ಇರುತ್ತೆ.
ಹ್ಮ್
ಅದ್ರ ಮೂಲಕನೇ ಹಣ ಬರೋದು ಯಾವುದೇ ಸಂಸ್ಥೆಗೆ ಬಂದ್ರು ಕೂಡ.
ಹ್ಮ್
F C R A registration act ಪ್ರಕಾರನೇ ನಡಿಬೇಕು.
ಹ್ಮ್ ಹ್ಮ್
ಆಮೇಲೆ ನಾವು ನಮ್ಗೆ ಬಂದಂತ ಹಣ ಖರ್ಚು ಮಾಡಿದಕ್ಕೆ ಮೂರ್ ತಿಂಗಳಿಗೆ ಒಂದ್ಸಲ ವರದಿ ಕಳಿಸ್ಬೇಕು, ಅಕೌಂಟ್ಸ್ ಡೀಟೇಲ್ಸ್ ಕಳಿಸ್ಬೇಕು.
ಹ್ಮ್
ಅದೆಲ್ಲವೂ ಅವ್ರ ಹತ್ರ ಇರುತ್ತೆ.
ಹ್ಮ್
ಎಲ್ಲೆಲ್ಲಿಗೆ ಯಾರ್ಯಾರಿಗೆ ಕೊಟ್ಟಿರ್ತಾರೆ ಅಂತ ಹೇಳುವಂಥದ್ದು ಪ್ರತಿಯೊಂದು. ಇವಾಗ ಏನು ಇವರುಗಳು ಮೂರ್ಖರು ಮಾತಾಡದ ರೀತಿಯಲ್ಲಿ ಹಣ ಹಂಗೆ ಸುರಿದು ಬಿಡಲ್ಲ ಯಾವನೋ ಒಬ್ಬ ಅಲ್ಲಿಂದ.
ಹ್ಮ್ ಹ್ಮ್ ಅಲ್ಲ, ಇದೊಂದು ಅಸ್ತ್ರವಾಗಿ ಬಳಕೆ ಆಗ್ತಾ ಇದೆ ಅಂತ ಜಾರಿ ನಿರ್ದೇಶನಾಲಯ.
ಅಷ್ಟೇ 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 ಅಷ್ಟೇ.
ನಿಜವಾದ ಕಳ್ಳರನ್ನ ಎಲ್ಲೂ ಹಿಡಿದೇ ಇಲ್ಲ ಇದು ಇಷ್ಟು ವರ್ಷದಲ್ಲಿ, ಅದು ಹತ್ತು ಹನ್ನೆರಡು ವರ್ಷದಲ್ಲಿ.
ನಿಜವಾದ ಕಳ್ಳರನ್ನ ತಪ್ಪಿಸ್ಲಿಕ್ಕೋಸ್ಕರ ಅದ್ರ ಧ್ವನಿ ಮಾಡ್ತಿರೋರ್ ವಿರುದ್ಧ ಬಳಸುವಂತ ಅಸ್ತ್ರಗಳಾಗ್ತಿದ್ದಾವೆ ಇವು.
ಹಾ ಹ್ಮ್
ಹ್ಮ್
ಹ್ಮ್ ನಿಮ್ಮ ಕಾರ್ಯಾಚರಣೆಗೆ ಒಂದ್ ಒಂದ್ ಮಟ್ಟಕ್ಕೆ ಇವರು ಹಿನ್ನಡೆ ಮಾಡ್ಬೇಕು ಅನ್ನೋದು ಅವ್ರ ಉದ್ದೇಶ ಆಗಿದೆ ಸರ್. ತಾವೇನಂತೀರ ಅದಕ್ಕೆ?
ಈಗ ನಾವು ಸ್ವಲ್ಪ ಕಾನೂನುಬದ್ಧವಾಗಿ ಮಾತನಾಡ್ತಾ ಬರ್ತಾ ಇದ್ದೇವೆ.
ಹಾ
ಕಾನೂನುಬದ್ಧವಾಗಿ ಮಾತನಾಡ್ತಾ ಬರುವಂತದ್ದು ಅವ್ರಿಗೆ ಬಹಳ ದೊಡ್ಡ ಒಂದು ಅಡ್ಡೆಯಾಗಿದೆ.
ಹ್ಮ್
ಬೈಕ್ ಬಂದಿದ್ನ ನಾವು ಮಾತಾಡ್ತಿಲ್ಲ,
ಹೌದು.
ಕಾನೂನುಬದ್ಧವಾದಂತದ್ನೇ ಪ್ರಶ್ನೆ ಮಾಡ್ತಾ ಬರ್ತಾ ಇದ್ದೀವಿ. ಅದು ಅವರು ಅದನ್ನ ತೊಲಗಿಸ್ಬೇಕು.
ಹ್ಮ್ ಹ್ಮ್
ಅದನ್ನ ಈಗ ಬಾಯಿ ಮುಚ್ಕೊಳ್ಳಕ್ಕೆ ಏನಾರು ಒಂದು ವ್ಯವಸ್ಥೆ ಮಾಡೋಣ ಅಂತ ಮಾಡ್ತಿದ್ದಾರೆ.
ಹ್ಮ್
ಅದು ಆಗದಿರೋ ಕೆಲ್ಸ,
ಹ್ಮ್
ಅದು ಆಗದಿರೋ ಕೆಲ್ಸ.
ಹ್ಮ್
ಅದು ಧರ್ಮ ಸಂಘರ್ಷಕ್ಕೆ ತಂದು ಇಡೋಕ್ ನೋಡ್ತಿದ್ದಾರೆ. ಅವ್ನ್ ಯಾರ ಗಿಳಿಯಾರು ಅಂತ ಹೇಳೋನೋ ಇನ್ನೇನೋ ಹೇಳ್ತಾ ಇದ್ದಾನೆ, ಧರ್ಮದ ವಿಚಾರ ಮಾತಾಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಇಡಿ ಅಂತ ಇದ್ದಾರೆ, ಇಡಿಗ್ ಪತ್ರ ಬರ್ಸ್ತೀನಿ ಅಂತ ಬರ್ಸಿದ್ದಾರೆ.
ಹ್ಮ್
ಆ ಯೂಟ್ಯೂಬರ್ಗಳಿಗೆ ಏನ್ ಬರ್ತದೆ ಅಂತ ಹೇಳೋದನ್ನ ಹುಡುಕಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇಡಿ ಅವ್ರಿಗೆ ಮಾಡಕ್ ಬೇರೆ ಕೆಲ್ಸಗಳಿಲ್ವಾ? ದೇಶದಲ್ಲಿ ಅಷ್ಟೊಂದು ಕೊಳ್ಳೆ ಹೊಡೆದಿದ್ದಂತವ್ರನ್ನೇ ಇಡಿ ಪ್ರಶ್ನೆ ಮಾಡದೆ ಕೂತಾಗ ಯಾವನೋ ಯೂಟ್ಯೂಬರ್ ನ್ಯಾಯಬದ್ಧವಾಗಿ ಏನೋ ನಾಲ್ಕು ಅಕ್ಷರ ಮಾತಾಡ್ತಾ ಇದ್ರೆ ಅವ್ನಿಗೆ ಏನ್ ಬಂದಿರುತ್ತೆ ಹಣಕಾಸು, ಅವನಿಗೆ ಯಾರು ಕೊಡ್ತಾರೆ?
ಹ್ಮ್
ಅದು ಅವ್ರಿಗೆ ಗೊತ್ತಿರೋದಿಲ್ವಾ?
ಹೌದು.
ಫಾರಿನ್ ಇಂದ ದುಡ್ಡು ಹಾಕ್ಬೇಕಾದ್ರೆ ಏನಲ್ಲ ಹಾಕಿದ ತಕ್ಷಣ ನಿಮ್ಗೆ ಬಂದ್ಬಿಡುತ್ತಾ?
ಹ್ಮ್ ಎಲ್ಲ ಎಲ್ಲ ಇವರ ಫಾರಿನ್ ಫಂಡ್ ಬರ್ದಂಗ್ ತಡೆದ್ರಲ್ಲ ಎಲ್ಲಾ ಎನ್ ಜಿ ಒಗಳಿಗೆ.
ಹಾ, ಎಲ್ಲ ಈಗ ಎಷ್ಟು ಎರಡ್ ಸಾವಿರ ಅಕೌಂಟ್ಗಳು, ಎರಡು ಲಕ್ಷ ಎರಡು ಲಕ್ಷದಷ್ಟು ಅಕೌಂಟ್ಗಳನ್ನ ಕ್ಲೋಸ್ ಮಾಡಿಸಿದ್ದಾರೆ.
ಹ್ಮ್ ನಿಮಗೆ ಇಷ್ಟು ಕೇಳ್ತಾ ಇದ್ರಲ್ಲ, ಪಿ ಎಂ ಕೇರ್ ಫಂಡ್ ಅಲ್ಲಿ ಒಂದು ಆರ್ ಸಾವಿರ ಕೋಟಿ ಅಷ್ಟು ಹಣವನ್ನ ಲೆಕ್ಕ ಕೇಳಿದ್ರೆ ಅದು ಈ ದೇಶದ ಕಾನೂನ್ಗೆ ಒಳಪಡಲ್ಲ ಅಂತಾರೆ.
ಹಂಗು ನಮ್ದು ಉಳ್ಕೊಂಡಿದೆ.
ನಿಮ್ಮನ್ನ ಮಾತ್ರ ಇಡಿ ಈ ರೀತಿ ಪ್ರಶ್ನೆ ಮಾಡುವಾಗ ನೀವು ಈ ಪ್ರಶ್ನೆ ಕೇಳ್ಬೇಕಾಗ್ತದೆ ಅನ್ಸುತ್ತೆ.
ಹ್ಮ್ ಇರ್ಲಿ, ಇಡಿ ಬರ್ ಇಡಿ ಇದು ಇದು ನಿಜವಾಗ್ಲೂ ಇಡಿ ಇದೆಯಾ ಇಲ್ವಾ ಅಂತ ನೋಡೋಣ ಮೇಡಮ್ ಮೊದ್ಲು.
ನೀವು ನೇರವಾಗಿ ಇದನ್ನ ಎದುರಿಸಕ್ ತಯಾರಾಗಿದ್ದೀರಾ ಸರ್? ಹಾ ಹಾ ಅಲ್ಲ, ಈಗ ಈಗ ನಿಮ್ ನಿಮ್ಮ ಒಂದು ನೀವ್ ಹೇಳಿದ್ರೆ ಈಗ ಕಾನೂನಾತ್ಮಕವಾಗಿ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ, ಆ ಎಲ್ಲ ವಿಚಾರದಲ್ಲಿ ನೀವು ಪ್ರತಿಯೊಂದನ್ನು ಸೂಕ್ತವಾದ ಕಾನೂನಿನ ಅಡಿಯಲ್ಲಿ ಈ ಅತ್ಯಾಚಾರದ ಕೇಸನ್ನ ಹೇಗೆ ಪ್ರಶ್ನೆ ಮಾಡ್ಬೇಕು ಅನ್ನೋದನ್ನ ತಿಳುವಳಿಕೆ ಇರೋರ್ನ ಜಾಸ್ತಿ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ.
ನಮಗ್ ಪತ್ರ ಬರ್ಬೇಕಲ್ವ? ಹ್ಮ್ ಹ್ಮ್ ಹೌದು ಹೌದು ಹೌದು.
ಆದ್ರಿಂದ ಈಗ ನೀವು ಇದನ್ನ ಮುಂದಿನ ನಿಮ್ಮ ಹೆಜ್ಜೆ ಏನಾಗಿರುತ್ತೆ ಸರ್?
ಮುಂದಿನ ಹೆಜ್ಜೆ ವೆರಿ ಟ್ರಾನ್ಸ್ಪರೆಂಟ್ ಆಗಿದೆ. ನಾವು ಇಡಿ ಬರೋದಾದ್ರೆ ಸ್ವಾಗತಿಸ್ತೀವಿ, ಅವ್ರು ನೋಡ್ಕೊಳ್ಳಿ ಒಂದು.
ಓಕೆ. ಹ್ಮ್
ಅದೇ ರೀತಿಯಾಗಿ ಇಡಿ ಯಾವ ಕಡೆ ಹೋದ್ರೆ ಜಾಸ್ತಿ ಲಾಭ ಅಂತ ಹೇಳೋದನ್ನ ಅವ್ರಿಗೆ ತೋರ್ಸ್ಕೊಡ್ತೀವಿ.
ಹ್ಮ್
ಎಲ್ಲಿಗೆ ಹೋದ್ರೆ ಇವರು ತನಿಖೆ ಚೆನ್ನಾಗಿ ಮಾಡ್ಬೋದು, ಹಣ ಎಲ್ಲಿ ಕೊಳ್ಳೆ ಹೊಡಿಲಿ ಹೊಡೆದು ಇಟ್ಟಿದ್ದಾರೆ ಅಂತ ಅನ್ನುವಂಥದ್ದು ತೋರ್ಸ್ಬೇಕಲ್ವಾ?
ಒಂದ್ ರಿಯಲ್ ಸಂಸ್ಥೆಗಳನ್ನೇ ಬೇಕಾದ್ರೆ ಕೊಡ್ತೀವಿ ಅಂತ, ಆತರ ಹಣ ಕೊಳ್ಳೆ ಹೊಡೆದಿರೋ ರಿಯಲ್ ಸಂಸ್ಥೆಗಳೇ ಹೇಳ್ತೀವಿ ಅಂತ.
ಸೋರ್ಸಸ್ ಇದೆಯಲ್ಲ, ಸೋರ್ಸಸ್ ಇದೆಯಲ್ಲ, ಈಗ ಅದನ್ನ ನಾವು ಅವ್ರಿಗೆ ಕೊಡ್ಬೇಕಾಗಿ ಜವಾಬ್ದಾರಿ ನಾವು ತೋರಿಸ್ತೀವಿ, ಎಲ್ಲೆಲ್ಲಿ ಇದೆ ಅಂತ ಹೇಳುವಂಥದ್ದು.
ಹಾ ಹಾ ಹ್ಮ್
ಇಲ್ಲಿ ಬರ್ಲಿ, ಅವ್ರು ಬಂದ್ಬಿಟ್ಟು ನೋಡ್ಲಿ, ನಮ್ಮ ಅಕೌಂಟ್ಸ್ ಅಲ್ಲಿ ಏನಿದೆ ಎಲ್ಲ ನೋಡ್ಲಿ, ಎಲ್ಲಿ ಹಣವನ್ನ ಧರ್ಮದ ಕಾರಣಕ್ಕೋಸ್ಕರ ಬಳಕೆ ಮಾಡಿದ್ದಾರೆ, ರಾಜಕೀಯಕ್ಕೋಸ್ಕರ ಬಳಕೆ ಮಾಡಿದ್ದಾರೆ.
ಹಾ ಹ್ಮ್ ಹ್ಮ್
ನಾನೇ ವಿಡಿಯೋ ಮಾಡ್ಬಿಟ್ನಲ್ಲ,
ಓ
ಹ್ಮ್
ಇಡಿ ಬರೋದು ಭಾರಿ ಒಳ್ಳೇದು.
ಹಾ
ಹ್ಮ್ ಸೊ ಇವೆಲ್ಲವನ್ನು ಕೂಡ ಅವ್ರು ನೋಡ್ಲಿ, ಅವ್ರು ಯಾವಾಗ ಬರ್ತಾರೆ ಏನ್ ಕತೆ ಅಂತ ನಮಗೆ ಮಾಧ್ಯಮದ ಮೂಲಕನೇ ಗೊತ್ತಾಗುವಂತ ಪರಿಸ್ಥಿತಿ ಇದೆ ಇವಾಗ.
ಹ್ಮ್
ಯಾಕೆಂದ್ರೆ ನಮಗೆ ನೋಟಿಸ್ ಕೊಡುವಂತದ್ದು ಕಲ್ಚರ್ ಇಲ್ಲ.
ಹ್ಮ್ ಅಂದ್ರೆ ಒಂಥರ ಟೆಸ್ಟ್ ಡೋಸ್ ಕೊಡ್ತಾರೆ, ನೀವು ಹೇಗ್ ರಿಯಾಕ್ಟ್ ಮಾಡ್ತೀರಾ ಅದ್ರ ಮೇಲೆ ನೆಕ್ಸ್ಟ್ ಸ್ಟೆಪ್ ತಗೋಬೇಕು.
ಈಗ ಅದೊಂದು
ಈ ಈ ದೇಶದಲ್ಲಿ ಹತ್ತು ವರ್ಷದಿಂದ ಅದೇ ಟೆಸ್ಟ್ ಡೋಸ್ಗಳು ಜಾಸ್ತಿ ನಡೀತದೆ.
ಹಾ ಈಗ ನೀವು ಈಗ ಇದನ್ನ ಮಾಧ್ಯಮದ ಮೂಲಕ ತಿಳ್ಕೊಳ್ಳುವಂತ ಪರಿಸ್ಥಿತಿ ಇದೆ.
ಹಾ ಹಾ
ಯಾಕೆಂತಂದ್ರೆ ಈಗ ಇಡಿ ಅಂತಹ ಒಂದು ಗಂಭೀರವಾದಂತಹ ತನಿಖಾ ಆ ಇದು ಏನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನಿದೆ ಅದು ನಿಮಗೆ ಪ್ರೊಸೀಜರ್ ಪ್ರಕಾರನೇ ಮಾಡುತ್ತೆ, ಪ್ರೊಸೀಜರ್ ಪ್ರಕಾರ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕನಿಷ್ಠ ಇಷ್ಟು ಅಂತ ಒಂದು ಆ ಹಣಕಾಸು ಇರ್ಬೇಕಾಗುತ್ತೆ
ಹ್ಮ್ ಹೌದೌದು.
ಅಲ್ವಾ? ಅವರು ಅದೇನೋ ಅಂತಾರಲ್ಲ, ಅಲ್ಲಿಂದ ಇಡಿ ಅವರು ಇಲ್ಲಿಗೆ ದಂಡೆತ್ತಿ ಬರ್ಬೇಕಾದ್ರೆ ಅವ್ರ ಖರ್ಚು ವೆಚ್ಚ ಆದ್ರೂ ಇರ್ಬೇಕಲ್ವ ಇಲ್ಲಿ ನಮ್ಮಲ್ಲಿ ಹಣ ಅಷ್ಟು.
ಹ್ಮ್ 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 ಸರಿ ಸರ್, ಸರಿ.
ಅವೆಲ್ಲ ನೋಡ್ಲಿ, ಅವೆಲ್ಲ ನೋಡ್ಲಿ, don't worry.
ಹಾ ಹಾ
ನಾವೇನು ಅದಕ್ಕೇನು ತುಂಬಾ ತಲೆ ಓಡಿಸಿ ಇದ್ ಮಾಡ್ಕೊಂಡಿರ್ಬೇಕಾಗಿಲ್ಲ, ಸನ್ನದ್ಧರಾಗ್ಬೇಕಾದ ಅವಶ್ಯಕತೆಗಳೇನಿಲ್ಲ. ಸತ್ಯ ಹೇಳೋದು ಬಹಳ ಸುಲಭವಾಗಿ ಹೇಳ್ತಾ ಹೋಗುವಂತದ್ದಷ್ಟೇ.
ನೀವು don't worry ಅಂದ್ರೆ ನಮ್ಗೆ ನಿಜವಾಗ್ಲೂ ಈ ದೇಶದಲ್ಲಿ ಇಡಿ ಅನ್ನೋದು ನಿಜವಾದ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡ್ತಾ ಇದೆಯಲ್ಲ ಅನ್ನೋದು ಇದೆ. ಈ ಪ್ರಜಾಪ್ರಭುತ್ವ ಉಳಿಸ್ಬೇಕು ಅನ್ನೋರ್ಗೆಲ್ಲರಿಗೂ ಒಂದು ಆತಂಕದ ವಿಚಾರ ಆಗಿದೆ ಸರ್.
ಹ್ಮ್ ಹ್ಮ್ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್. Thank you. SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.